ಕ್ಯಾನ್ಸರ್ ಅನ್ನ ಸರಿಪಡಿಸಲು ಮೊದಲೇ ಪತ್ತೆ ಹಚ್ಚಿಕೊಳ್ಳುವಂತೆ ಜನಜಾಗೃತಿ ಅವಶ್ಯ. ಡಾಕ್ಟರ್ ಮಧುಕರ್ ಪಾಟೀಲ್, ತಾಲೂಕು ಆರೋಗ್ಯಾಧಿಕಾರಿ. ಹೌದು, ಕ್ಯಾನ್ಸರ್ ಬಗ್ಗೆ ಇರುವ ತಪ್ಪು ಪರಿಕಲ್ಪನೆಗಳನ್ನು ಹೋಗಲಾಡಿಸಿ ತಪಾಸಣೆ ಮಾಡಿಸಿಕೊಳ್ಳುವ ಬಗ್ಗೆ ತಿಳುವಳಿಕೆ ನೀಡುವ ಕೆಲಸ ಆಶಾ ಕಾರ್ಯಕರ್ತೆಯರು ಹೆಚ್ಚು ಹೆಚ್ಚು ಮಾಡಿ ಎಂದು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಮಧುಕರ ಪಾಟೀಲ್ ಅವರು ತಿಳಿಸಿದರು. ಅವರು ಇಲ್ಲಿ ಭಾರತ ಸೇವಾದಳ ಸಭಾಂಗಣದಲ್ಲಿ ಅಸ್ಮಿತೆ ಫೌಂಡೇಶನ್ ಅವರು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯವರ ಸಹಯೋಗದಲ್ಲಿ ತಾಲೂಕಿನ ಆಶಾ ಕಾರ್ಯಕರ್ತರಿಗೆ ಹಮ್ಮಿಕೊಂಡಿದ್ದ ಕ್ಯಾನ್ಸರ್ ಜಾಗೃತಿ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅಸ್ಮಿತೆ ಫೌಂಡೇಶನ್ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಡಾಕ್ಟರ್ ರಿಯಾದ್ ಸಾಗರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಯ್ದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಟ್ಟದಲ್ಲಿ ತಪಾಸಣೆ ಶಿಬಿರವನ್ನು ಆಯೋಜಿಸುತ್ತಿದ್ದು, ಅದಕ್ಕೆ ಪೂರಕವಾಗಿ ಆಶಾ ಕಾರ್ಯಕರ್ತರಿಗಾಗಿ ಈ ತರಬೇತಿ ಆಯೋಜಿಸಲಾಗಿದೆ ಎಂದರು. ತಾಲೂಕಿನ ಅರವತ್ತಕ್ಕೂ ಹೆಚ್ಚು ಆಶಾ ಕಾರ್ಯಕರ್ತೆಯರು ಈ ತರಬೇತಿಯಲ್ಲಿ ಪಾಲ್ಗೊಂಡಿದ್ದರು. ಯುನಿಕ್ ಅಕಾಡೆಮಿ ಕುಮಟಾ, ಉತ್ತರ ಕನ್ನಡ ಜಿಲ್ಲೆಯ ಯುವಕ ಯುವತಿಯರೇ, ನೀವು ಪಿಯುಸಿ ಅಥವಾ ಯಾವುದೇ ಪದವೀಧರರಾಗಿದ್ದರೆ, ಸರ್ಕಾರಿ ಉದ್ಯೋಗಕ್ಕೆ ಪ್ರಯತ್ನಿಸುತ್ತಿದ್ದರೆ ಬನ್ನಿ ನಮ್ಮಲ್ಲಿಗೆ. ಯುನಿಕ್ ಅಕಾಡೆಮಿ ಕುಮಟಾ. ನಿಮ್ಮ ದಾರಿಗೆ ನಾವು ಮಾರ್ಗದರ್ಶಕರಾಗಿ ಗುರಿ ತಲುಪಿಸುವ ಮಾರ್ಗದರ್ಶನ ನೀಡುತ್ತೇವೆ. ಅದು ಕೂಡ ಅನುಭವಿ ಹಾಗೂ ಯಶಸ್ವಿ ಮಾರ್ಗದರ್ಶಕ ಎಜುಕೇಟರ್ಸ್ಗಳಿಂದ ನಿಮಗೆ ಸರಳ ರೀತಿಯಲ್ಲಿ ಹಾಗೂ ಅರ್ಥವಾಗುವ ರೀತಿಯಲ್ಲಿ ತರಬೇತಿ ನೀಡಲಾಗುತ್ತೆ. ನೀವು P S I, E S I, P D O, F D A, S D A, police constable, group C, S S C, G D, R R B, T E T ಹಾಗೂ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಬೇಕೆಂದುಕೊಂಡವರಿಗೆ ಮನಮುಟ್ಟುವಂತೆ ತರಬೇತಿಗೊಳಿಸಲಾಗುವುದು. ಹಾಗೂ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಕುರಿತು ನೂತನವಾಗಿ ಕುಮಟಾದಲ್ಲಿ ಪ್ರಾರಂಭಗೊಂಡ ಯುನಿಕ್ ಅಕಾಡೆಮಿಯಲ್ಲಿ ತಯಾರಿ ಕುರಿತು ಮಾರ್ಗದರ್ಶನ ನೀಡಲಾಗುವುದು.
ನಮ್ಮ ತರಬೇತಿ ಕೇಂದ್ರದಲ್ಲಿ ನಿಮಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಪರೀಕ್ಷೆಗಳಲ್ಲಿ ಏನು ಯಶಸ್ಸು ಸಾಧಿಸಿರ್ತಾರೆ ಅವರಿಂದಲೇ ನಿಮಗೆ ತರಬೇತಿಯನ್ನು ಕೊಡಿಸಲಾಗ್ತಾ ಇದ್ದು ನಿಮಗೆ ಹೆಚ್ಚಿನ ಯಶಸ್ಸನ್ನು ಸಾಧಿಸಲಿಕ್ಕೆ ಅನುಕೂಲ ಆಗ್ತದೆ. ಹಾಗೆ ನಾನು ಈ ಸಂಸ್ಥೆಯಲ್ಲಿ ಎಜುಕೇಟರ್ ಆಗಿ ಕೆಲಸ ಮಾಡ್ತಾ ಇದ್ದು ನಾನು ಎರಡು ಸಾವಿರದ ಹನ್ನೆರಡರಿಂದ ಈ ಒಂದು ಕಾಂಪಿಟೇಟಿವ್ ಫೀಲ್ಡಲ್ಲಿದ್ದೇನೆ. ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಬೀಟ್ ಫಾರೆಸ್ಟರ್ ಆಗಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನಿಂದ ಪೋಸ್ಟಲ್ ಅಸಿಸ್ಟೆಂಟ್ ಆಗಿ, ಎರಡು ಸಾವಿರದ ಹದಿನೇಳರಲ್ಲಿ ಅಕೌಂಟೆಂಟ್ ಆಗಿ, ಎರಡು ಸಾವಿರದ ಇಪ್ಪತ್ತರಲ್ಲಿ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್, ನಂತರ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್, ಹಾಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ F D A, Karnataka T E T exam ಇವುಗಳನ್ನು ಕೂಡ ನಾನೇ ಸ್ವತಃ ಕ್ಲಿಯರ್ ಮಾಡಿರ್ತೇನೆ. ಹಾಗಾಗಿ ಈ ಒಂದು ಹತ್ತು ವರ್ಷದಲ್ಲಿ ಯಾವ ರೀತಿ ಆ, ಪರಿ ಪ್ರಶ್ನೆ ಪತ್ರಿಕೆ ಟ್ರೆಂಡ್ ಇದೆ, ಯಾವ್ಯಾವ K P S C, S S C ಇವುಗಳ ಟ್ರೆಂಡ್ ಯಾವ ರೀತಿ ನಡೀತಾ ಇದೆ, ಇವುಗಳ ಜ್ಞಾನ ನಮಗಿದ್ದು ಅದರಲ್ಲಿ ನಿಮಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಕೊಡಲಿಕ್ಕೆ ಇದು ಕೂಡ ಅನುಕೂಲ ಆಗ್ತದೆ.
ನೂತನವಾಗಿ ಕುಮಟಾದಲ್ಲಿ ಪ್ರಾರಂಭಗೊಂಡಿರುವ ಯುನಿಕ್ ಅಕಾಡೆಮಿಯಲ್ಲಿ ನೀವು ಪ್ರವೇಶ ಪಡೆಯಬಹುದಾಗಿದೆ ಹಾಗೂ ಇದರ ಸದುಪಯೋಗವನ್ನ ಪಡೆಯಬಹುದಾಗಿದೆ. ಈಗಾಗಲೇ ಕೆಲವು ಸ್ಪರ್ಧಾರ್ಥಿಗಳು ಪ್ರವೇಶ ಪಡೆದುಕೊಂಡಿದ್ದು, ನೀವು ಕೂಡ ಶೀಘ್ರವೇ ಯುನಿಕ್ ಅಕಾಡೆಮಿಯಲ್ಲಿ ತರಬೇತಿ ಕೇಂದ್ರಕ್ಕೆ ಜಾಯಿನ್ ಆಗಿ. ಇಲ್ಲಿ ಕಡಿಮೆ ಶುಲ್ಕದಲ್ಲಿ ಗುಣಮಟ್ಟದ ತರಬೇತಿ ನೀಡಲಾಗುತ್ತೆ. ಇಲ್ಲಿ ನೀಡುವ ತರಬೇತಿಯಿಂದ ಉತ್ತಮ ಉದ್ಯೋಗ ಪಡೆಯಬಹುದಾಗಿದೆ.
ನಮ್ಮ ತರಬೇತಿ ಕೇಂದ್ರದಲ್ಲಿ ಪ್ರತಿ ರವಿವಾರ ಮಾದರಿ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದ್ದು, S S C G D, Rai police constable ಹಾಗೂ ರೈಲ್ವೆ ಮುಂತಾದ ಪರೀಕ್ಷೆಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಈ ಒಂದು ಪರೀಕ್ಷೆಯನ್ನು ಯಾರು ಬೇಕಾದರೂ ಕೂಡ ತೆಗೆದುಕೊಳ್ಳಬಹುದಾಗಿರುತ್ತದೆ. ಹಾಗೆ ಈ ಒಂದು ಪರೀಕ್ಷೆಯನ್ನು ಯಾರು ಅಟೆಂಡ್ ಆಗ್ತಾರೆ ಅವರಿಗೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ಕೀ ಆನ್ಸರ್ಗಳನ್ನು ಕೊಡಲಾಗ್ತದೆ. ಹಾಗೆ ನಮ್ಮ ತರಬೇತಿ ಕೇಂದ್ರದಲ್ಲಿ ಏನು ತರಬೇತಿ ಪಡೀತಾ ಇದ್ದಾರೆ ಅವರಿಗೆ ಮಾತ್ರ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಿ ಸಾರಾಂಶವನ್ನು, ನೋಟ್ಸನ್ನು ಒದಗಿಸಲಾಗ್ತದೆ. ಆದ್ದರಿಂದ ಈ ಒಂದು ಪರೀಕ್ಷೆಗಳಿಗೆ ತಯಾರು ನಡೆಸ್ತಾ ಇರುವವರು ನಮ್ಮಲ್ಲಿ ಬಂದು ತರಬೇತಿ ಪಡೆಯುವುದರಿಂದ, ನಮ್ಮ ಜ್ಞಾನವನ್ನು ನಿಮಗೆ ಹಂಚುವುದರಿಂದ ನಿಮಗೂ ಕೂಡ ಯಶಸ್ಸಿನ ಒಂದು ದಾರಿ ಸುಲ ಸುಲಭವಾಗ್ತದೆ, ಹತ್ತಿರವಾಗ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ನಮ್ಮಲ್ಲಿ ಬಂದು ತರಬೇತಿ ಪಡೆಯಲು ಇಚ್ಛಿಸುವವರು ಸ್ಕ್ರೀನ್ ಮೇಲೆ ಏನು ಕಾಂಟ್ಯಾಕ್ಟ್ ನಂಬರ್ ಇದೆ, ಅದಕ್ಕೆ ಸಂಪರ್ಕ ಮಾಡಬೇಕಾಗಿ ಕೇಳ್ಕೊಳ್ತೇನೆ.
ಸ್ಪರ್ಧಾರ್ಥಿಗಳಿಗಾಗಿ ಇಲ್ಲಿ ವಿಶೇಷವಾದಂತಹ ಸೇವೆ ಕೂಡ ಲಭ್ಯವಿದೆ. ಮೊದಲು ತರಗತಿಗೆ ಹಾಜರಾಗಿ ಬೋಧನಾ ಮಟ್ಟ ನಿಮಗೆ ಖಾತರಿಯಾದ ಮೇಲೆ ಪ್ರವೇಶಾತಿಯನ್ನ ಪಡೆಯಬಹುದಾಗಿದೆ. ಒಮ್ಮೆ ಪ್ರವೇಶ ಪಡೆದರೆ ನೌಕರಿ ಸಿಗುವವರೆಗೂ ತರಬೇತಿಗೆ ಹಾಜರಾಗಲು ಅವಕಾಶವಿದೆ. ಸತತ ನಾಲ್ಕರಿಂದ ಐದು ತಿಂಗಳವರೆಗೆ ತರಬೇತಿಯನ್ನ ನಡೆಸಲಾಗುವುದು. ಪ್ರತಿ ಭಾನುವಾರ ಮಾದರಿ ಪರೀಕ್ಷೆಯನ್ನ ಸ್ಪರ್ಧಾರ್ಥಿಗಳಿಗೆ ನಡೆಸಲಾಗುವುದು. ಸಂಸ್ಥೆಯ ವಿಳಾಸ: ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿರುವ ಟಿ ಸ್ಪರ್ಶ ಯುನೈಟೆಡ್ ಟೊಯೋಟೋ ಶೋರೂಮ್ ಮೇಲ್ಗಡೆ, ಯುನಿಕ್ ಅಕಾಡೆಮಿ ಕುಮಟಾ, ನಾದಶ್ರೀ ಕಲಾ ಕೇಂದ್ರದ ಹತ್ತಿರ, ಹೆಗಡೆ ಕ್ರಾಸ್, ಕುಮಟಾ, ಉತ್ತರ ಕನ್ನಡ ಜಿಲ್ಲೆ. ನೋಂದಣಿಗಾಗಿ ಸಂಪರ್ಕಿಸಿ double nine seven two four one eight double five ನೈನ್ಗೆ.